ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಕೃಪಾ ಪುಷ್ಪ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ನೀವಿವತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋದಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಬಾಳೆ ಎಲೆ ಕಡುಬು ಅಥವಾ ಗಟ್ಟಿ ಅಂತ ಹೇಳ್ತೀವಿ, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಂದು ಮೂರು ಗಂಟೆ ಕಾಲ ಒಂದು ಕೆ ಜಿ ರೇಷನ್ ಅಕ್ಕಿನ ನೆನೆ ಹಾಕಿದ್ದೆ. ಅದೀಗ ಅದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪು ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದು, ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು. ಹದ ನೋಡಿ, ಈ ಹದ ಬರಬೇಕು, ಈ ಥರ ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕಿದ್ರೂ ನೀರಾಗಿದ್ದರೆ ಅದು ಬಾಳೆ ಎಲೆಗೆ ನಿಲ್ಲಲ್ಲ, ಕೆಳಗಡೆ ಇಳಿದೋಗುತ್ತೆ ಅಂತೇಳಿ. ಮತ್ತು ಗಟ್ಟಿ ಆದ್ರೂ ಅಷ್ಟೊಂದು ಚೆನ್ನಾಗಾಗಲ್ಲ, ಗಟ್ಟಿಯಾಗಿ ಈ ಥರ ಎಲೆಗೆ ಸವರ್ಕೊಳ್ಳೋಕೆ ಆಗಲ್ಲ. ನಾನು ಮೊದಲೇ ಬಾಳೆ ಎಲೆನ ಕಟ್ ಮಾಡಿ ಇಟ್ಕೊಂಡು ಚೆನ್ನಾಗಿ ತೊಳೆದು ನೀವು ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ, ಶುಚಿಯಾದ ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿದ್ದೀನಿ. ಈಗ ಈ ಥರ ಅಂಟಿಸಿ ಈ ಥರ ಮಡಿಸಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದೇ ಥರ ಇದಕ್ಕಿಂತನೂ ಉದ್ದ ಎಲೆ ಬಾಳೆ ಎಲೆಗೇನು ಅಂಟು ಇದು ತಾ ಅಡ್ ಅಡ್ಕೋಬೋದು, ಅದನ್ನು ಇಡೀಕ ಬಿಡಿಸ್ಬೋದು, ಇಡೀ ಬಿಡಿಸ್ಕೊಂಡು ಮಾಡ್ಕೋಬೋದು. ನಿಮಗೆ ಯಾವ ಥರ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಚಿಕ್ಕ ಎಲೆ ಅಂದರೆ ಇನ್ನೂ ಚಿಕ್ಕ ಎಲೆಯಲ್ಲೂ ಹಾಕ್ಬೋದು, ಉದ್ದ ಎಲೆ ಬೇಕಂದರೆ ಉದ್ದ ಎಲೆಗೂ ಹಾಕ್ಕೋಬೋದು. ಆದರೆ ಈ ಥರ ಅಂಟ್ಕೊಂಡು ನಿಂತಿರ್ಬೇಕು ಅದು ಹರಡ್ಬೇಕಾದ್ರೆ. ನೋಡಿ, ಈಗ ಆಗಿದೆ ಅದು. ನಾನು ಮೊದಲೇ ನೀರು ಬಿಸಿ ಇಟ್ಟಿದ್ದೆ ಇಡ್ಲಿ ತಪ್ಪಲೆಯಲ್ಲಿ, ಅದು ಬಿಸಿಯಾಗಿ ಕುದೀತಾ ಇದೆ. ಅದರ ಮೇಲೆ ಇದನ್ನು ಇಡ್ತಾ ಇದ್ದೀನಿ. ಇದು ಒಂದು ಹೆಚ್ಚು ಏನು ಬೇಡ, ಒಂದು ಹತ್ತು ನಿಮಿಷ ಬೆಂದರೂ ಸಾಕು. ಆಮೇಲೆ ಹಾಗೆ ಒಂದು ಐದು ನಿಮಿಷ ಬಿಟ್ಟರೆ ಫುಲ್ಲು ಬೆಂದಿರುತ್ತೆ. ಇಪ್ಪತ್ತು ನಿಮಿಷ ಸಾಕು. ಈಗ ನೋಡಿ, ಇಪ್ಪತ್ತು ನಿಮಿಷ ಆಗಿದೆ. ಅದು ನೋಡಿ ಚೆನ್ನಾಗಿ ಬೆಂದಿದೆ. ಬೆಂದಾದ ನಂತರ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಮಾಡ್ತಾ ಇದ್ದೀನಿ. ಈಗ ಅದನ್ನು ಬಿಡಿಸ್ಬಿಟ್ಟು ಬೇರೆ ಪ್ಲೇಟಿಗೆ ಬಿಡಿಸಿ ಹಾಕಬೇಕು. ಇದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ತುಂಬ ಈಸಿ. ಮತ್ತು ಮೂ ಬಾಳೆ ಎಲೆ ಕಡುಬು ಮೂರು ಐಟಮ್ನಲ್ಲೇ ರೆಡಿ ಆಗುತ್ತೆ. ಹೆಚ್ಚು ಐಟಮ್ಗೇನು ಇದಕ್ಕೆ ಹಾಕೋದು ಬೇಕಂತ ಏನಿಲ್ಲ. ನೋಡಿ, ಇದು ತೆಗಿತಾ ಇದ್ದೀನಿ. ನಾನು ಮುಂಚೆ ಸಲ ಮಾಡಿದ್ದೆ, ಆಗ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಹಾಕಿ ರೆಡಿ ಮಾಡಿದ್ದೆ. ಅದು ನೋಡೋಣ, ಈ ಸಲ ಏನು ಹಾಕೋದು ಬೇಡ, ಇದೇ ಥರ ಎದ್ದೇಳುತ್ತಾ ನೋಡೋಣ ಅಂತ ಈ ಥರ ಟ್ರೈ ಮಾಡಿದೆ. ಇದನ್ನು ಚೆನ್ನಾಗಿ ಬಂದಿದೆ. ಇದು ಮೀನಿನ ಸಾರು ಮತ್ತು ಚಿಕನ್ ಸಾರಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ತರಕಾರಿ ಸಾರಿಗೂ ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye friends.